Pavagada ಶಿಕ್ಷಣ ಇಲಾಖೆ ಪದವಿ ಪೂರ್ವ ಕಾಲೇಜು ಹಾಗೂ ತುಮಕೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಪರೀಕ್ಷಾ ಮಿತ್ರ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಹಾಗೂ ಅರ್ಥಶಾಸ್ತ್ರ ವಿಷಯಗಳ ವಿಶೇಷ ತರಗತಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಡಾ ಬಾಲಗುರು ಮೂರ್ತಿ, ಸಂವಿಧಾನ ನಮ್ಮ ಪವಿತ್ರ ಗ್ರಂಥವಾಗಿದ್ದು ಎಲ್ಲರಿಗೂ ಶಿಕ್ಷಣದಲ್ಲಿ ಸಮಾನ ಹಕ್ಕು ಇದೆ ಎಂದು ಹೇಳಿದರು. ಒಂದು ದೇಶ ಅಭಿವೃದ್ಧಿ ಹೊಂದಬೇಕಾದರೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಜೀವನ ಎಂಬ ಪರೀಕ್ಷೆಯಲ್ಲಿ ಪಾಸಾಗಬೇಕಾದರೆ ಮಿನಿಮಮ್ ಕ್ವಾಲಿಫಿಕೇಷನ್ ಡಿಗ್ರಿ ಇರಬೇಕೆಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ಹೋದಾಗಲೂ ಕೂಡ ಮಕ್ಕಳೇ ನೆನಪಾಗ್ತಾರೆ ಅವರು. ರಾತ್ರಿ ಕೂಡ ಯಾವಾಗಲಾದ್ರೂ ಎಬ್ಸ್ಕೊಂಡ್ರೆ ನಮಗೆ ಫೋನ್ ಮಾಡೋದ್ರಲ್ಲಿ ಮಕ್ಕಳೇ ನೆನಪಾಗ್ತಾರೆ. ಇಂತಹ ಒಂದು ದೊಡ್ಡ ಮಕ್ಕಳ ಬಗ್ಗೆ ಅಪಾರ ಕಾಳಜಿ ಇರತಕ್ಕಂಥ ಅವರಿಂದ, ಒಬ್ಬ ದೊಡ್ಡ ಶಿಕ್ಷಣ ಪ್ರೇಮಿಯಿಂದ ಇಂತಹ ನಿಜವಾಗ್ಲೂ ಕೂಡ ಕಟ್ಟ ಕಡೆಯ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಶೈಕ್ಷಣಿಕ ಸೌಲಭ್ಯಗಳು ಸಿಗಬೇಕು, ಆ ಎಲ್ಲ ಸೌಲಭ್ಯಗಳ ಬಗ್ಗೆ ಕೂಡ ನಮಗೆ ತಲುಪಿಸ್ತಕ್ಕಂಥ ಒಂದು ಮಹತ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದನ್ನಲ್ಲಿ ಕೂಡ ನಾನು ಪಾವಗಡಕ್ಕೆ ಬಂದು ಈ ಒಂದು ಇಡೀ ಜಿಲ್ಲೆಯಲ್ಲಿ ಪಾವಗಡದಲ್ಲೇ ಫಸ್ಟ್ ನಾನು ಬಂದು ನಾನು ಉದ್ಘಾಟನೆ ಮಾಡ್ತೀನಿ ಅದನ್ನು. ಆ ಕಾರ್ಯಕ್ರಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕ್ರಮಕ್ಕಿಂತ ಮೊದಲು ಅವರು ಸರ್ ಅವರು ನಾನು ತಿಪಟೂರಿಗೆ ಹೋಗ್ತೀನಿ, ತುರುವೇಕೆರೆ ಹೋಗ್ತೀನಿ ಅಂತಂದ್ರು. ಆದರೂ ಇಲ್ಲ, ನಾನು ಸರ್ ಅವರು ಪಾವಗಡಕ್ಕೆ ಬರ್ತೀನಿ ಅಂತ ಹೇಳಿ ನಮ್ಮ ಬಗ್ಗೆ ಅಪಾರ ಕಾಳಜಿಯಿಂದ ಇದ್ದು ಇಲ್ಲಿ ಬಂದಿದ್ದಾರೆ ಅವರು. ಇಂತಹ ಒಂದು.
ಈ ವೇಳೆ ಮಾತನಾಡಿದ ಸಿಪಿಐ ಸುರೇಶ್, 30 ವರ್ಷಗಳ ಹಿಂದೆ ಇದೇ ಪರಿಸ್ಥಿತಿ ಇತ್ತು. ಅದೇ ಪರಿಸ್ಥಿತಿಯಲ್ಲಿ ಈಗಲೂ ನೋಡುವಂತಹ ಪರಿಸ್ಥಿತಿಯಾಗಿದೆ. ಇಂಗ್ಲಿಷ್ ಮತ್ತು ಅರ್ಥಶಾಸ್ತ್ರ ವಿಷಯಗಳಲ್ಲಿ ಫೇಲ್ ಆಗ್ತಾ ಇರುವ ವಿದ್ಯಾರ್ಥಿಗಳ ಸಂಖ್ಯೆ ಇಂದಿಗೂ ಅದೇ ಇದೆ. ಇತ್ತೀಚೆಗೆ ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ ಇದೆ. ಅದನ್ನ ಸರಿಯಾಗಿ ಬಳಸಿಕೊಂಡ್ರೆ ಉತ್ತಮ ಅಂಕಗಳನ್ನು ಪಡೆಯುವ ಸಾಧ್ಯತೆ ಇದೆ ಎಂದರು.
ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೀನಿ ಅಂತ ಸಾರಿ ಸರ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. 30 ವರ್ಷದ ಹಿಂದೆ, 30 ವರ್ಷಗಳ ಹಿಂದೆ ಇದೇ ವಾತಾವರಣ ಇತ್ತು. ನಾನು ಕೂಡ ಸ್ಟೂಡೆಂಟ್ ಇದ್ದೆ, ನಾನು ಕೂಡ ಆರ್ಟ್ಸ್ ಸ್ಟೂಡೆಂಟ್ ಇದ್ದೆ. ನಮ್ಮದು ಊರು ದೂರ ಏನಿಲ್ಲ, ಪರಶುರಾಂಪುರ ಸ್ವಂತೂರು. ನಾನಲ್ಲಿ PUC ತನಕ ಓದಿದ್ದು. ಆವತ್ತು ಇದೇ ಪರಿಸ್ಥಿತಿ ಇತ್ತು. ಇಂಗ್ಲೀಷು ಅಥವಾ ಎಕನಾಮಿಕ್ಸಲ್ಲಿ ಆಲ್ಮೋಸ್ಟ್ ಎಲ್ಲರೂ ಫೇಲ್ ಆಗ್ತಾರೆ ಅಂತ. ಇವತ್ತು ಕೂಡ ಇಂಥ ಪರಿಸ್ಥಿತಿ ಇದೆ ಅಂತಂದರೆ ನಿಜವಾಗ್ಲೂ ವಿಪರ್ಯಾಸ. ಶೈಕ್ಷಣಿಕ ಜಿಲ್ಲೆ 11 ತಾಲೂಕುಗಳಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡೋದೇ ವಿಪರ್ಯಾಸ. ನೀವು ಆರ್ಟ್ಸ್ ಸ್ಟೂಡೆಂಟ್ ಇದ್ದೀರಾ ಅಂತಂದರೆ ನಿಮಗೆ ಇದೇನು ಅಲ್ಲ ಸಬ್ಜೆಕ್ಟ್ ನೀವು ಓದುವಂಥದ್ದು. ನಾವು ಓದಬೇಕಾದ್ರೇ ಆರ್ಟ್ಸನ್ನ ನಾವು ಕಂಡ್ಕಂಡಕ್ಕೆ ಅಂದರೆ ಅಷ್ಟೊಂದು ಇಂಟ್ರೆಸ್ಟಾಗೇನು ಓದಲಿಲ್ಲ.
ವ್ಯವಸಾಯದ ಕೆಲಸಗಳು ಮಾಡಿಕೊಂಡು ಆರ್ಟ್ಸನ್ನು ಓದಿದ್ದು.
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಪ್ರಾಂಶುಪಾಲರಾದ ರಾಮಕೃಷ್ಣ ಮಾತನಾಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅವರು ಮಾತನಾಡಿ, ಇಂತಹ ವಿಶೇಷ ತರಗತಿಗಳು ಮಕ್ಕಳು ಸದುಪಯೋಗಪಡಿಸಿಕೊಂಡು ಉತ್ತಮ ಅಂಕ ಪಡೆದು ತಮ್ಮ ಪೋಷಕರಿಗೆ ಹಾಗೂ ಕಾಲೇಜಿಗೆ ಉತ್ತಮ ಹೆಸರು ತರುವಂತಹ ಕೆಲಸ ಆಗಬೇಕು ಎಂದರು.
ಇಂಗ್ಲೀಷ್ ಫೋರಮ್ನ ಇವರಿಗೆ, ಸೈನ್ಸ್ ಟೀಚರ್ಸ್ಗೆ, ಇಡೀ ಜಿಲ್ಲೆಯ ಎಲ್ಲ ಉಪನ್ಯಾಸಕರು ನನಗೆ ಭಾಳಷ್ಟು ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ಒಂದು ಟೀಮಾಗಿ ನಾವು ಇದನ್ನು ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ಒಳ್ಳೆಯ ಫಲಿತಾಂಶ ಸಿಗಲಿ ಅನ್ನುವಂಥದ್ದೇ ನಮ್ಮ ಆಶಯ.
ಸರ್, ಇದು ಪ್ರತಿ ಶನಿವಾರ ಇದು ಕಾರ್ಯಕ್ರಮ ಮಾಡ್ತಾರೆ, ಹಿಂಗೆ ಅದು ಸರ್?
ಇದು ಒಂದು 6 ಶನಿವಾರಗಳ ಕಾಲ ಈಗಾಗಲೇ ಸಿಲೆಬಸ್ ಎಲ್ಲ ಮುಗಿದಿದೆ, ಎಕ್ಸಾಮ್ ಹತ್ರ ಬರ್ತಾ ಇದೆ. ಇಂಥ ಟೈಮಲ್ಲಿ ಪರೀಕ್ಷೆಯ ಹಿಂದಿನ ದಿನಗಳಲ್ಲಿ ಒಂದಷ್ಟು ಅವರಿಗೆ ಮನನ ಮಾಡಿದ್ರೆ, ರಿವಿಷನ್ ಮಾಡಿದ್ರೆ ಒಂದಷ್ಟು ಅವರಿಗೆ ನೆನಪು ಗಟ್ಟಿಯಾಗಿರುತ್ತೆ. ಆಮೇಲೆ ಬೇರೆ ಬೇರೆ ಲೆಕ್ಚರ್ಸ್ ಬಂದು ಬೇರೆ ಬೇರೆ ಕಡೆಯಿಂದ ಒಂದು ರೀತಿ ಡಿಫ್ರೆಂಟ್ ಸ್ಟೈಲಲ್ಲಿ ಪಾಠ ಮಾಡುವಾಗ ಮಕ್ಕಳಿಗೆ ರಿಜಿಸ್ಟರ್ ಆಗುತ್ತೆ. ಅದೊಂದು ಆಕರ್ಷಣೆಯೂ ಸಹ ಹೌದು, ಆಸಕ್ತಿಯೂ ಹೌದು ಅನ್ನೋ ಕಾರಣಕ್ಕೆ ಶನಿವಾರಗಳು ಮಾಡ್ತಾ ಇದ್ದಾವೆ.
ಸರ್, ಇತ್ತೀಚೆಗೆ ಕ್ವಾಲಿಫೈ ಲೆಕ್ಚರರ್ಸು PU ಕಾಲೇಜುಗಳಲ್ಲಿದ್ದಾರೆ ಪಾವಗಡ ತಾಲೂಕಿನಲ್ಲಿ. ಈ ವಿದ್ಯಾರ್ಥಿಗಳ ಸಂಖ್ಯೆ ಕುಂಠಿತಗೊಳ್ತಾ ಇದೆ, ಇದಕ್ಕೆ ಕಾರಣ ಏನು ಸರ್?
ನೋಡಿ, ಈಗೆಲ್ಲ ಬೇರೆ ಬೇರೆ ಆಕರ್ಷಣೆಗಳು, ಯಾವುದೋ ತುಮಕೂರಿಗೆ ಹೋಗಿ ಅಲ್ಲೇ ಓದಬೇಕು, ಬೆಂಗಳೂರಿಗೆ ಹೋಗಿ ಓದಬೇಕು ಅನ್ನುವಂಥ ಒಂದು ನೆಗೆಟಿವ್ ಇಂಪ್ಲಿಕೇಶನ್ಸ್ ಆಗಿದೆ. ಹೆಸರಿಂದೇ ಹೋಗುವಂಥ ಅಥವಾ ಹೆಸರಿನ ಪ್ರಚಾರವನ್ನು ಕೊಡುವಂಥ ಒಂದು ಪರಿಸರ ಸೃಷ್ಟಿಯಾಗಿರುವಂಥದ್ದು ಎಕನಾಮಿಕಲ್ಲಾಗಿ ನಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ಈ ನಮ್ಮ ಕಾಲೇಜುಗಳು ಆಕರ್ಷಣೆ, ಆಸಕ್ತಿ, ಒಳ್ಳೆಯ ಫಲಿತಾಂಶವನ್ನು ಕೊಟ್ಟರೆ ಅವರೂ ಸಹ ಒಂದು ಒಳ್ಳೆಯ ಪಬ್ಲಿಸಿಟಿ ಕೊಡಬೇಕು. ಹಾಗಾಗಿ ಹಿತ್ಲುಗಿಡ ಮದ್ದಲ್ಲ ಎನ್ನುವಂಥ ಒಂದು ಭ್ರಮೆನ ಹೋಗಲಾಡಿಸ್ಬೇಕು. ನಮ್ಮ ಹಿತ್ತಲಲ್ಲೇ ಒಳ್ಳೆ ಸುಂದರವಾದ ಹೂಗಿಡಗಳು ಬೆಳೆಯುವಂಥ ಎಲ್ಲ ದಟ್ಟ ಪಾಸಿಬಿಲಿಟೀಸ್ನ ಕಟ್ಕೊಡ್ಬೇಕು. ಹಾಗಾಗಿ ಬೇರೆ ಕಡೆ ಹೋಗಿ ಓದ್ತಾರೆ ಅನ್ನುವಂಥದ್ದು ಯಾರೋ ಒಂದು ಕೆಲವ್ರಿಗೆ ಮಾತ್ರ ಅದು. ಉಳಿದಂಥ ಮಕ್ಕಳು ಪಾಪ ತಮ್ಮ ಊರು ತಾಲೂಕನ್ನು ಮೀರಿ ಹೋಗಿ ಓದ್ತಾರೆ ಅನ್ನುವಂಥದ್ದು ನನಗೇನು ಅಷ್ಟು ಗೊತ್ತಿಲ್ಲ. ಹಾಗಾಗಿ ಇಲ್ಲೇ ನೇಟಿವ್ ಲ್ಯಾಂಡ್ ಏನಿದೆ ಅಲ್ಲಿ ಹೆಚ್ಚಾಗಿ ಓದಬೇಕು.
ಪರೀಕ್ಷಾ ಮಿತ್ರ ಕಾರ್ಯಕ್ರಮದ ಮೂಲಕ ವಿಶೇಷ ತರಬೇತಿಯಿಂದ ನಮಗೆ ಉಪಯೋಗ ಆಗ್ತಾ ಇದೆ ಎಂದು ವಿದ್ಯಾರ್ಥಿಗಳು ಸಂತಸಪಟ್ಟರು.
ಪದವಿ ಪೂರ್ವ ಕಾಲೇಜು ವೆಂಕಟಾಪುರದಿಂದ ಬಂದಿದ್ದೀನಿ. ಇಂಗ್ಲೀಷ್ ಮತ್ತು ಅರ್ಥಶಾಸ್ತ್ರ ಕ್ಲಾಸ್ಗಳಿಂದ ನಮಗೆ ತುಂಬ ಉಪಯೋಗ ಆಗುತ್ತೆ. ನಮಗೂ ಕನ್ನಡ ಮೀಡಿಯಮ್ ಓದಿರೋದ್ರಿಂದ ಇಂಗ್ಲೀಷ್ ಅಂದರೆ ತುಂಬ ಹೆಚ್ಚು ಅಂಕ ಗಳಿಸೋದಕ್ಕೆ ಚೆನ್ನಾಗಿರುತ್ತೆ, ಅನುಕೂಲ ಆಗುತ್ತೆ. ಇದೇ ರೀತಿ ಎಲ್ಲರಿಗೂ ಹಂಗೆ ಉಪಯೋಗ ಆಗಲಿ ಅಂತ ಹೇಳುತ್ತಾ DD ಸರ್ಗೆ ಈ ಕ್ಲಾಸ್ಗಳನ್ನು ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಫಲಿತಾಂಶ ಹೆಂಗೆ ಕೊಡ್ತೀರಾ?
ಈ ಸತಿ ನಾವು ಫಲಿತಾಂಶ 100ಕ್ಕೆ 100% ಫಲಿತಾಂಶ ಕೊಡ್ತೀವಂತ ಮಾತು ಕೊಡ್ತಾ ಇದ್ದೀವಿ.
ಪೂರ್ವ ಕಾಲೇಜು ವೆಂಕಟಾಪುರದಿಂದ ಬಂದಿದ್ದೀನಿ. ಇಂಗ್ಲೀಷು ಮತ್ತು ಅರ್ಥಶಾಸ್ತ್ರದ ವಿಷಯಗಳನ್ನು ಹೆಚ್ಚು ಹೆಚ್ಚಿನದಾಗಿ ಅಬ್ಸರ್ವ್ ಮಾಡಿ ಅದಕ್ಕೆ ಕ್ಲಾಸನ್ನು ಕೊಡ್ತಿದ್ದೀರಾ. ಹಂಗೆ ಬಿಸ್ನೆಸ್ ಸ್ಟಡೀಸ್ಗೆ ಸ್ವಲ್ಪ ಕ್ಲಾಸ್ ಕೊಟ್ಟರೆ ಚೆನ್ನಾಗಿರ್ತೈತೆ ಕಾಮರ್ಸ್ ಅಂತ ಕೇಳ್ತಾ, ಮತ್ತು ರಿಸಲ್ಟ್ ಅಂತೂ 100% ಕೊಡ್ತೀವಿ ಅಂತ ಭಾಷಣ ಮಾಡ್ತಾ, ಮತ್ತು DD ಆಫೀಸರ್ಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಇದೇ ವೇಳೆ ಕಾರ್ಯಕ್ರಮದಲ್ಲಿ ನೂರಾರು ವಿದ್ಯಾರ್ಥಿಗಳು, ಉಪನ್ಯಾಸಕರು, ವಿವಿಧ ಕಾಲೇಜಿನ ಪ್ರಾಂಶುಪಾಲರು ಭಾಗಿಯಾಗಿದ್ದರು. ಇಮ್ರಾನುಲ್ಲಾ, praja shakthi TV, Pavagada.